Mysuru District Photographers and Videographer ಅಸೋಸಿಯೇಷನಿಂದ ನಾವು ಈ ದಿನ ಒಂದು ಮನವಿಯನ್ನು ಅರ್ಪಿಸಲಿಕ್ಕೆ ಬಂದಿದ್ದೀವಿ ಜಿಲ್ಲಾಧಿಕಾರಿಗಳು ಮತ್ತು ಮೈಸೂರು ನಗರ ಪೊಲೀಸ್ ಕಮಿಷನರ್ ಅವರಿಗೆ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇತ್ತೀಚೆಗೆ ಒಂದು ನಿನ್ನೆ ಒಂದು 2 ದಿನದ ಹಿಂದೆ ಬೆಂಗಳೂರಿನ ಒಂದು ಶಿವಾಜಿನಗರ ಕಲ್ಯಾಣ ಮಂಟಪದಲ್ಲಿ ಒಂದು ಕಾರ್ಯಕ್ರಮ ತೆಗೀಲಿಕ್ಕೆ ನಮ್ಮ ಛಾಯಾಗ್ರಾಹಕರು ಕರ್ತವ್ಯ ನಿರತರಿದ್ದಾಗ ಮಧ್ಯರಾತ್ರಿ ಸುಮಾರು ಒಂದು 12 ಗಂಟೆ 12:30 ಅಷ್ಟೊತ್ತಿಗೆ ಈ ಊಟದ ಕಾರ್ಯಕ್ರಮ ತೆಗಿಬೇಕಾದ್ರೆ ಫೋಟೋ ವಿಡಿಯೋ ತೆಗಿಲಿಲ್ಲ, ಅಲ್ಲಿ ತೆಗಿಬೇಕಾಯ್ತು, ಇಲ್ಲಿ ತೆಗಿಬೇಕು ಅಂತೇಳಿ ಕ್ಷುಲ್ಲಕ ಕಾರಣಕ್ಕೆ ನಮ್ಮ ಛಾಯಾಗ್ರಾಹಕರ ಮೇಲೆ ತೀವ್ರವಾದ ಮನಬಂದಂತೆ ಹಲ್ಲೆಯನ್ನು ಮಾಡಿದ್ದಾರೆ. ಆ ಹಲ್ಲೆಯನ್ನು ನಡೆಸಿ ನಂತರ ಆತ ಪಾಪ ಆ ಒಂದು ಕರ್ತವ್ಯದಲ್ಲಿದ್ದ ಕ್ಯಾಮ್ರಾವನ್ನು ಬಿಟ್ಟು ತಪ್ಪಿಸ್ಕೊಂಡು ಬಂದು ಅಲ್ಲಿಯ ಸಂಘದ ಸದಸ್ಯರುಗಳಿಗೆ ವಿಷಯವನ್ನು ಮುಟ್ಟಿಸಿದಾಗ ಮಾರನೇ ದಿನ ಬೆಳಗ್ಗೆ ನಮ್ಮ ರಾಜ್ಯ ಸಂಘಟನೆ ಏನು ಛಾಯಾಗ್ರಾಹಕ ಮತ್ತು ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ ಅಸೋಸಿಯೇಷನ್ನ ರಾಜ್ಯ ಸಂಘಟನೆಯವರು ಅವನ ಬಳಿ ತೆರಳಿ ಅಲ್ಲಿಂದ FIR ಮಾಡಿಸಿ ಶಿವಾಜಿನಗರ ಪೊಲೀಸ್ ಸ್ಟೇಷನ್ಗೆ FIR ಮಾಡಿಸಿದ್ದಾರೆ. ತದನಂತರ ಇಡೀ ರಾಜ್ಯಕ್ಕೆ ಈ ವಿಷಯವನ್ನು ಹಬ್ಬಿ ಇಡೀ ರಾಜ್ಯದಲ್ಲಿರುವ ತಾಲೂಕು ಸಂಘಗಳು ಮತ್ತು ಜಿಲ್ಲಾ ಸಂಘಗಳು ಈ ದಿನ 22ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಪ್ರತಿಯೊಂದು ಊರುಗಳಲ್ಲಿ, ನಗರ ಜಿಲ್ಲೆಗಳಲ್ಲಿ ಅವರವರ ಸಂಘದಿಂದ ಈ ಒಂದು ಹಲ್ಲೆಯನ್ನು ಖಂಡಿಸಿ ಆತನ ಮೇಲೆ ತೀವ್ರವಾದ ಒಂದು ಕಾನೂನಿನ ಕ್ರಮವನ್ನು ಕೈಗೊಂಡು ಆತನಿಗೆ ಶಿಕ್ಷೆಯನ್ನು ವಿಧಿಸಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ನಾವಿವತ್ತು ಮುಷ್ಕರವನ್ನು ಹಮ್ಮಿಕೊಂಡು ಮನವಿಯನ್ನು ಅರ್ಪಿಸಿದ್ವಿ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಕಮಿಷನರ್ ಅವ್ರಿಗೆ. ಇದೇ ಒಂದು ದಾರಿಲಿ ನಾವು ಇಲ್ಲಿ ಮೈಸೂರಲ್ಲಿ ಕೆಲವು ನಮ್ಮದೇ ಆದಂಥ ಕೆಲವು ಕಂಪ್ಲೇಂಟ್ಗಳಿದ್ವು. ನಮ್ಮ ಛಾಯಾಗ್ರಾಹಕರ ಮೇಲೆ ಆಗ್ತಾ ಇರೋವಂಥ ಕೆಲವು ಒಂದು ದೌರ್ಜನ್ಯಗಳಿರ್ಬೋದು ಮತ್ತು ಕಷ್ಟ ಕಾರ್ಪಣ್ಯಗಳನ್ನು ನಾವು ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಕಮಿಷನರ್ ಮುಂದೆ ಹೇಳ್ಕೊಂಡ್ವಿ. ಅದರಲ್ಲಿ ಮೊದಲನೇದಾಗಿ ನಮ್ಮ ಏನು ಈ ಒಂದು ಪ್ರೀ ವೆಡ್ಡಿಂಗ್ ಅಂತ ನಮ್ಮ ಮದುವೆ ಆದ ತಕ್ಷಣ ಪ್ರೀ ವೆಡ್ಡಿಂಗ್ ಅಂತ ಮೈಸೂರು ಅರಮನೆಯ ಮುಂದೆ ಬಂದು ಫೋಟೋವನ್ನು ತೆಗೆಸ್ಕೊಳ್ಳಿಕ್ಕೆ ಎಲ್ಲರೂ ಇಚ್ಛೆ ಪಡ್ತಾರೆ. ಆ ರೀತಿಯಾಗಿ ನಮ್ಮ ಛಾಯಾಗ್ರಾಹಕರು ಫೋಟೋವನ್ನು ತೆಗೆಯಲು ಅವರ ಪ್ರೋಗ್ರಾಮ್ಗಳನ್ನ ಒಪ್ಕೊಂಡು ಬಂದು ತೆಗಿತಾ ಇರ್ತಾರೆ. ಅಂಥ ಸಮಯದಲ್ಲಿ ಕೆಲವು ನಮ್ಮಿಂದ ಸಹ ಕೆಲವು ಅಲ್ಲಿ ಟ್ರಾಫಿಕ್ಗೆ ತೊಂದರೆ ಆಗ್ತಾಯಿತ್ತು, ಟ್ರಾಫಿಕ್ಗೆ ಮತ್ತು ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿತ್ತು. ಈ ಮನಗಂಡು ನಮ್ಮ ಪೊಲೀಸ್ ಸಿಬ್ಬಂದಿ ನಿರ್ಬಂಧಿಸಿದ್ರು. ಕ್ಯಾಮ್ರಾಗಳನ್ನ ಅವರಿಂದ ಕಸಿದುಕೊಂಡು ಅವ್ರಿಗೆ ನಂತರ ಅವರಿಂದ ಒಂದು ಇದನ್ನು ಮುಚ್ಚಳಿಕೆಯನ್ನು ಬರ್ಸ್ಕೊಂಡು ಕಳಿಸ್ತಾ ಇದ್ರು. ಈ ವಿಷಯವಾಗಿ ನಾವು ಪೊಲೀಸ್ ಕಮಿಷನರ್ ಹತ್ರ ಮಾತಾಡಿ ನಾವು ಇದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತೀವಿ ನಮ್ಮ ಛಾಯಾಗ್ರಾಹಕರಿಗೆ. ನಮಗೆ ದಯವಿಟ್ಟು ಪ್ರತಿದಿನ ಬೆಳಗ್ಗೆ 8 ಗಂಟೆ ಒಳಗಡೆ ಅಲ್ಲಿ ಅರಮನೆ ಆಂಜನೇಯ ಸ್ವಾಮಿ ಮುಂಭಾಗ ನಾವು ಏನು ಮೈಸೂರು ಸೌಂದರ್ಯನ ನಾವು ಇಡೀ ಪ್ರಪಂಚಾದ್ಯಂತ ಪಸರಿಸ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಸಾವಿರಾರು ಜನ ಹೊಟ್ಟೆಪಾಡು ಸಹ ಇದರಲ್ಲಿ ನಡೀತಾ ಇರೋದ್ರಿಂದ ಇದಕ್ಕೆ ನಮಗೆ ತೊಂದರೆಯನ್ನು ನೀಡಬೇಡಿ, ನಾವು 8 ಗಂಟೆ ಒಳಗೆ ಮುಗಿಸ್ಕೋತೀವಿ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಮೈಸೂರಲ್ಲಿ ಹಲವಾರು ಚೌಲ್ಟ್ರಿಗಳಲ್ಲಿ, ಸಭಾಂಗಣಗಳಲ್ಲಿ CC camera ಇರೋದಿಲ್ಲ. ಈ ಒಂದು ನಿಟ್ಟಿನಲ್ಲಿ ಸುಮಾರು ಕಡೆ ನಮ್ಮ ಕ್ಯಾಮ್ರಾ ಪರಿಕರಗಳು, ಅವರ ಒಂದು ಪರ್ಸ್ನಲ್ ಬಿಲಾಂಗಿಂಗ್ಸ್ಗಳೆಲ್ಲ ಕಳ್ಳತನ ಆಗ್ತಾಯಿತ್ತು. ಆ ವೇಳೆಯಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಾಗ CC camera ಫುಟೇಜನ್ನು ಅವರು ಕೊಡ್ತಾ ಇರಲಿಲ್ಲ. ಆ ರೀತಿಯಾಗಿ ನೋಡಿದ್ರೆ ಅವ್ರ ಹತ್ರ ಕ್ಯಾಮ್ರಾನೂ ಸಹ ಇರ್ತಾ ಇರಲಿಲ್ಲ, CC ಕ್ಯಾಮ್ರಾಗಳೇ ಇರ್ತಾ ಇರಲಿಲ್ಲ. ಇದಕ್ಕೂ ಸಹ ನಾವು ಪೊಲೀಸ್ ಈ ದಿನ ನಾವು ಇಲಾಖೆಗೆ ಕಂಪ್ಲೇಂಟನ್ನು ಕೊಟ್ಟು ತಾವು ಆ ಒಂದು ಲಿಮಿಟ್ಸಲ್ಲಿ ಚೌಲ್ಟ್ರಿಗಳಲ್ಲಿ CC camera ಚಾಲನೆ ಇದೆಯಾ ಅಂತ ಹೇಳಿ ತಾಕೀತು ಮಾಡಿ ಅವರಿಗೆ ಎಚ್ಚರಿಕೆಯನ್ನು ಮೂಡಿಸಬೇಕು. ಚೌಲ್ಟ್ರಿ ಮತ್ತು ಸಭಾಂಗಣಗಳ ಸಂಘದ ಇವರಿಗೆ ಮುಖಾಂತರವಾಗಿ ಪೊಲೀಸ್ ಇಲಾಖೆಯಿಂದ ಅವರಿಗೆ ತಾಕೀದು ಮಾಡಬೇಕು ಅಂತ ಕಂಪ್ಲೇಂಟ್ ಕೊಟ್ವಿ. ಅದೇ ರೀತಿಯಾಗಿ ಹಲವಾರು ಮೈಸೂರಲ್ಲಿ ಕಾರ್ಯಕ್ರಮಗಳು ವರ್ಷಂಪೂರ್ತಿ ನಡೀತಾ ಇರುತ್ತೆ. dasara ಆಗ್ಬೋದು, ಈಗ ಎಲೆಕ್ಷನ್ ಆಗ್ಬೋದು, ಮತ್ತು ಸಾರ್ವಜನಿಕ ಸಭೆ ಸಮಾರಂಭಗಳು ನಡೀತಾ ಇರುತ್ತೆ. ನಮ್ಮ ವೃತ್ತಿ ಬಾಂಧವರು ಅವರ ವಿಡಿಯೋ ಕ್ಯಾಮ್ರಾ, LED ವಾಲ್ಗಳು ಮತ್ತು TVಗಳು, ಅನೇಕ ಸಲಕರಣೆಗಳನ್ನ ಸಾಗಿಸೋಕ್ಕೆ ದ್ವಿಚಕ್ರ ಮತ್ತು ನಾಲ್ಕು ಚಕ್ರ ವಾಹನಗಳನ್ನು ಉಪಯೋಗಿಸ್ತಾ ಇರ್ತಾರೆ. ಹಲವಾರು ಜನ ಎಲ್ಲೋ ಬೋರ್ಡ್ ಉಪಯೋಗಿಸ್ತಾರೆ. ಸುಮಾರು ಜನಗಳು ನಮ್ಮಲ್ಲಿ ಅವರದ್ದೇ ಆದ ಮಾರುತಿ ವ್ಯಾನ್ ಇರ್ಬೋದು, ಅದರಲ್ಲಿ ಸಾಗಿಸ್ತಾ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಸಾಗಿಸ್ಬೇಕಾದ್ರೆ ನಮ್ಮ ಪೊಲೀಸ್ ಇಲಾಖೆಯವರು ಅದನ್ನು ತಡೆದು, ನೀವು ಇಷ್ಟೊಂದು ಲೋಡ್ ಹಾಕ್ಕೊಂಡು ಹೋಗೋಂಗಿಲ್ಲ ಅಂತೇಳಿ ದಂಡ ವಿಧಿಸಿ, ಮತ್ತು ಅವ್ರಿಗೆ ಹೋಗಬೇಕಾದ್ರೆ ಅವ್ರಿಗೆ ಸುಮಾರು ಹೊತ್ತು ಕಾರ್ಯಕ್ರಮಗಳಿಗೂ ತಡ ಆಗೋಗ್ತಾ ಇತ್ತು. ಅದನ್ನು ಸಹ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಕಮಿಷನರ್ ಅವರ ಇದಕ್ಕೆ ತಂದು ನಾವು ಇದಕ್ಕೆ ದಯವಿಟ್ಟು ಒಂದು ಮಾನವೀಯತೆ ವೃತ್ತಿ ಇದರಲ್ಲಿ ನಮಗೆ ಅವಕಾಶ ಮಾಡಿಕೊಡಿ. ನಾವು ಇದನ್ನು ಕ್ಯಾಮ್ರಾ ಪರಿಕರಗಳನ್ನ ಸಾಗಿಸ್ಕೊಂಡು ಹೋಗ್ತೀವಿ, ಬೇರೆ ಏನು ಅದರಲ್ಲಿ ಇರೋದಿಲ್ಲ. ಏನೇ ಡಾಕ್ಯುಮೆಂಟ್ಸ್ ಏನಾದ್ರು ಇದ್ದರೆ ಅದರಲ್ಲಿ ತಪ್ಪಿದರೆ ನೀವು ದಂಡ ಹಾಕಿ, ದಯವಿಟ್ಟು ಇದರ ನಮ್ಮ ವೃತ್ತಿಗೆ ಸಂಬಂಧಪಟ್ಟ ಕ್ಯಾಮ್ರಾಗಳನ್ನ ತಗೊಂಡು ಹೋಗೋಕೆ ಒಂದು ಅವಕಾಶ ಮಾಡಿಕೊಡಿ. ಇದೇ ರೀತಿಯಾಗಿ ನಮ್ಮ ರಾಜ್ಯ ಸಂಘಟನೆ ಬೆಂಗಳೂರಿನಲ್ಲಿ ನಮಗೆ ಒಂದು ಆ ಪತ್ರವನ್ನು ಕೊಟ್ಟಿದ್ದಾರೆ, ಅನುಮತಿ ಪತ್ರವನ್ನು ಕೊಟ್ಟಿದ್ದಾರೆ ವೆಹಿಕಲ್ ಓಡಾಡಲಿಕ್ಕೆ. ಅದೇ ರೀತಿಯಲ್ಲಿ ಮಾಡಿಕೊಡಿ ಅಂತ ಸಹ ಕೇಳಿದ್ದೀವಿ ನಾವು. ಈ ಒಂದು ಎಲ್ಲ ಇದರಿಂದ ಸೇರಿ ನಾವು ಒಟ್ಟಿಗೆ ಇವತ್ತು ಒಂದು ಮನವಿಯನ್ನು ಅರ್ಪಿಸಿದ್ದೀವಿ.